ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎರಡು ಮೂರು ದಿನದ ಡ್ಯೂಟಿ ಬ್ಯುಸಿ ಇದ್ದಿದ್ದರಿಂದ ನಾನು ಏನು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ನಾನು ಶುಕ್ರವಾರ ಬೆಳಗ್ಗೆ ನಾಲ್ಕೂವರೆಗೆ ಎದ್ಬಿಟ್ಟು ಬೆಳಗ್ಗೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಂದು ಆರು ಗಂಟೆಯಿಂದ ತಿಂಡಿಗೆ ಸ್ಟಾರ್ಟ್ ಮಾಡಿದೆ. ತಿಂಡಿಗೆ ಇವತ್ತು ಬೆಂಡೆಕಾಯಿ ಪಲ್ಯ ಜೊತೆಗೆ ಚಪಾತಿನ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೂ ಸಾಂಬಾರು ಮಾಡ್ಕೊಬಿಡೋಣ, ಮಧ್ಯಾಹ್ನ ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂದ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಸಂಜೆ ಸಾಮಾನ್ಯ ಸಂಜೆ ಸಾಂಬಾರು ಮಾಡೋದು. ಇವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿತ್ತು, ಆದರೂ ನಾನು ಇವಾಗಲೇ ಮಾಡಿಟ್ಕೊಂಡೆ. ಯಾಕೆಂತಂದರೆ ಸಂಜೆ ಟೈಮು ನಾನು ಸಾಂಬಾರು ಮಾಡೋಕೆ ಕೂತ್ಕೊಬಿಟ್ರೆ ನನ್ನ ಮಗಳು ಸ್ಕೂಲಿಂದ ಬಂದ ಬಂದುಬಿಟ್ರೆ ಟಿ ವಿ ನೋಡ್ತಾ ಕೂತ್ಕೊಳ್ತಾಳೆ. ಓದ್ಕೊಳ್ಳಮ್ಮ ಅಂತಂದರೆ ಅವಳು ಓದೋದೇ ಇಲ್ಲ. ಅದೇ ನಾವು ಪಕ್ಕದಲ್ಲಿ ನಾವು ಕೂತ್ಕೊಂಡ್ರೆ ಚೆನ್ನಾಗಿ ಓದ್ಕೊಳ್ತಾಳೆ. ಈಗ ಮಕ್ಕಳಿಗೆಲ್ಲ ಪಿ ಟಿ ತ್ರೀ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ಸಂಜೆಗೆ ಅವಳು ಬರೋ ಹೊತ್ತಿಗೆ ಯಾವುದೇ ಅಡುಗೆನೂ ಇಟ್ಕೋಬಾರ್ದು. ರೈಸ್ ಒಂದು ಬೇಗ ಆಗುತ್ತೆ, ಅದಕ್ಕೋಸ್ಕರ ರೈಸ್ ಮಾತ್ರ ಸಂಜೆ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡು ಈಗಲೇ ಸಾಂಬಾರು ಪಲ್ಯ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ದಂಟಿನ ಸೊಪ್ಪು ಜೊತೆಗೆ ಪಾಲಕ್ ಸೊಪ್ಪು ಹಾಗೆ ಬೇಳೆನ ಹಾಕ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆ, ಅಚ್ಕಾರದ ಪುಡಿ, ಸಾಂಬಾರು ಪೌಡ್ರು, ತೆಂಗಿನಕಾಯಿ, ಟೊಮೆಟೊ ಹಾಗೆ ಜೀರಿಗೆ, ಇಷ್ಟು ಮಸಾಲೆನ ಹಾಕಿದರೆ ಸಾಕಾಗುತ್ತೆ. ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವಳಿಗೆ ಇವತ್ತು ಸ್ನ್ಯಾಕ್ಸಿಗೆ ಏನು ಕೊಡೋದು ಅಂತಂದಾಗ ಆ್ಯಪಲ್ ಇಡ್ತೀನಿ ಅಂತಂದರೆ ಡೈಲಿ ಆ್ಯಪಲ್ ಇಡಬೇಡಮ್ಮ ಅಂತಂದು, ಅದಕ್ಕೋಸ್ಕರ ಒಂದು ಜೋಳ ಇತ್ತು. ಆ ಜೋಳದ ರೆಸಿಪಿ ಅವಳು ತುಂಬಾ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ಜೋಳನ ಸುಲಿದೆ ನೋಡಿ, ಒಂದು ಮಾತೆ ಜೋಳದಲ್ಲಿ ಇಷ್ಟು ಸಿಕ್ಕಿದೆ. ಈಗ ಇದರದ್ದೇ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಬೇಡ ಅಂದರೆ ತುಪ್ಪ ಹಾಕೋಬೋದು, ಇಲ್ಲ ಎಣ್ಣೆ ಹಾಕೋಬೋದು. ಇದು ಯಾವುದು ಬೇಡ ಅಂದರೆ ಹಾಗೆ ಸಹ ಬೇಯಿಸ್ಬೋದು. ಮಕ್ಕಳಿಗೆ ಬೆಣ್ಣೆ ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದು ಬೆಣ್ಣೆ ಹಾಕಿ ಮಾಡೋದ್ರಿಂದಲೂ ಸಹ ಈ ರೆಸಿಪಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸುಲಿದಿಟ್ಕೊಂಡಂಥ ಕಾಳುಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ಕಾಳನ್ನು ಹಾಕ್ಕೊಬಿಟ್ಟು ಇದ್ರ ಜೊತೆಗೆ ನೀರನ್ನು ಈಗ ಮೊದಲೇ ಹಾಕ್ತಾಯಿಲ್ಲ, ಇವನ್ನ ಹಾಗೆ ಮಿಕ್ಸ್ ಮಾಡಿಕೊಂಡು ಇದರೊಟ್ಟಿಗೆ ನಾನು ಎರಡು ಮೀಡಿಯಮ್ ಈರುಳ್ಳಿನ ಕುಯ್ದಿಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ದಪ್ಪ ಟೊಮೆಟೊನ ಕುಯ್ದಿಟ್ಕೊಂಡಿದ್ದೆ. ಈಗ ಇವಿಷ್ಟನ್ನು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಉರಿನ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೋಬಾರ್ದು. ಯಾಕೆಂದರೆ ಒಂದು ರೀಸನ್ನು ಬೇಗ ತಳ ಹಿಡಿದ್ಬಿಡುತ್ತೆ, ಮತ್ತು ಸ್ಟೀಲ್ ಪಾತ್ರೆಯಲ್ಲಿ ಬೇಯಿಸೋದ್ರಿಂದ ಅದು ಸಹ ಬೇಗ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಉರಿನ ಆದಷ್ಟು ಸಿಮ್ ಇಲ್ಲ ಮೀಡಿಯಮ್ ಉರಿಯಲ್ಲಿ ಇಟ್ಕೋಬೇಕಾಗುತ್ತೆ. ಈಗ ಈ ಥರ ಬೇಯೋ ಟೈಮಲ್ಲಿ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ತೀನಿ. ಜೊತೆಗೆ ನೋಡಿ ಈಗ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೆ. ಉಪ್ಪನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕೋಬಾರ್ದು. ಉಪ್ಪು ಜಾಸ್ತಿ ಹಾಕಿಬಿಟ್ರೆ ಅದು ಟೇಸ್ಟೇ ಹೋಗಿಬಿಡುತ್ತೆ. ಕೊನೆಗೆ ಬೇಕಿದ್ದರೆ ಕಡಿಮೆ ಆದರೆ ನೋಡ್ಕೊಂಡು ಹಾಕೋಬೋದು. ಅದಕ್ಕೋಸ್ಕರ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸಲಿಕ್ಕೆ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಎಲ್ಲ ಒಂದು ಸರಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸಬೇಕಾಗುತ್ತೆ.
ಈ ಜೋಳದಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಾದರೆ ಸ್ವಲ್ಪ ನೀರು ಬಿಡ್ತವೆ, ಅದಕ್ಕೋಸ್ಕರ ಈ ಟೈಮಲ್ಲಿ ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ತುಂಬ ರುಚಿಕರವಾದ ಅಷ್ಟೇ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನಾವು ಇಷ್ಟನ್ನು ಹೊರಗಡೆ ತೊಗೊಳ್ತೀವಿ ಅಂದರೆ ಒಂದು ನಲ್ವತ್ತರಿಂದ ಐವತ್ತು ರೂಪಾಯಿ ಬೇಕಾಗುತ್ತೆ. ಇವಾಗೇನು ರೋಡ್ ಸೈಡೆಲ್ಲ ಜೋಳ ಇಟ್ಕೊಂಡು ಮಾರ್ತಾ ಇರ್ತಾರೆ, ಹಾಗೆ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗ್ತವೆ. ಒಂದು ಜೋಳ ತಂದರೆ ಆವತ್ತಿನ ಒಂದು ದಿನದ ಸ್ನ್ಯಾಕ್ಸ್ ರೆಡಿ ಮಾಡ್ಬೋದು. ನೋಡಿ, ಇವಾಗ ನೀರು ಸ್ವಲ್ಪ ಬಿಟ್ಕೊಂಡಿದೆ. ಇದು ಇದೇ ಥರ ಬೇಯ್ತಾ ಇರಬೇಕು. ಮತ್ತು ಈಗ ಬೇಯುವಾಗ ಜೋಳ ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಹೀಗೆ ಒಂದು ಹತ್ತು ನಿಮಿಷ ಬೇಯಿಸಬೇಕಾಗುತ್ತೆ. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಮೆಣಸು ಪೌಡ್ರನ್ನು ಹಾಕ್ತಾಯಿದ್ದೀನಿ. ನಮಗೆ ಪೆಪ್ಪರ್ ಪೌಡ್ರ್ ಬೇಡ ಅಂತಂದರೆ ಖಾರ ಪುಡಿಯನ್ನೇ ಸಹ ಹಾಕ್ಕೋಬೋದು. ಈಗ ಚಿಟಿಕೆಯಷ್ಟು ಚಾಟ್ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆನ ಇದಕ್ಕೆ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೋಬಾರ್ದು, ಇಲ್ಲಾಂದರೆ ಬರೀ ಮಸಾಲೆ ಸ್ಮೆಲ್ ಬಂದ್ಬಿಡುತ್ತೆ. ಲೈಟಾಗಿ ಮಸಾಲೆ ಹಾಕೋದ್ರಿಂದ ತಿನ್ನುವಾಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ಚಾಟ್ ಮಸಾಲೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿ, ಚಿಟಿಕಿ ಹಾಗೆ ಗರಂ ಮಸಾಲೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಮನೆಯಲ್ಲಿ ಸಾಮಾನ್ಯ ಇರೋದ್ರಿಂದ ಸುಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಮಗೇನೂ ಬೇಡ ಅಂತಂದರೆ ಟೊಮೆಟೊ, ಈರುಳ್ಳಿ ಹಾಗೆ ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ಸಾಂಬಾರು ಪೌಡ್ರನ್ನ ಮಾಡಿಟ್ಕೊಳ್ತೀವಿ. ಇದರೊಟ್ಟಿಗೆ ಒಂದು ಸ್ವಲ್ಪ ಸಾಂಬಾರು ಪೌಡ್ರನ್ನ ಹಾಕಿದರೆ ಸಾಕಾಗುತ್ತೆ. ಈ ಚಾಟ್ ಮಸಾಲ, ಗರಂ ಮಸಾಲ ಏನೂ ಬೇಕಾಗಿರಲ್ಲ. ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಈ ಥರ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ಏಕೆಂದರೆ ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡ್ಕೋಬಾರ್ದು. ಆಲ್ಮೋಸ್ಟ್ ಎಲ್ಲ ನೀರೆಲ್ಲ ಡ್ರೈ ಆಗ್ತಾ ಬರ್ತಾಯಿದೆ. ಏನು ಇನ್ನೊಂದು ಎರಡು ಮೂರು ನಿಮಿಷ ಬೇಯಿಸಿದರೆ ಪೂರ್ತಿ ಎಲ್ಲ ನೀರು ಡ್ರೈ ಆಗುತ್ತೆ. ಇದೊಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಆವಾಗೆಲ್ಲ ಒಲೆಯಲ್ಲಿ ನಾವು ಸುಟ್ಕೊಂಡು ತಿಂತಾಯಿದ್ವಿ, ಈಗ ಆ ಥರ ತಿನ್ನೋದೇ ಕಡಿಮೆ. ಎಲ್ಲ ಈ ಥರ ಮಸಾಲೆ ಹಾಕ್ಕೊಂಡು ಬೇಯಿಸ್ಕೊಂಡು ತಿನ್ನೋದು. ಇದ್ರ ರುಚಿ ಒಂಥರ ಡಿಫ್ರೆಂಟಾಗಿರುತ್ತೆ. ಒಲೇಲಿ ಸುಟ್ಟು ತಿಂದಾಗ ರುಚಿ ಒಂಥರ ಆದರೆ ಈ ಥರ ಬೇಯಿಸ್ಕೊಂಡು ತಿನ್ನೋದ್ರಿಂದ ರುಚಿ ಇನ್ನೊಂಥರ ಟೇಸ್ಟನ್ನು ಕೊಡುತ್ತೆ. ಒಟ್ಟಿನಲ್ಲಿ ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಮನೇಲಿ ಮಾಡೋದ್ರಿಂದ ಸ್ವಚ್ಛವಾಗಿ ಅಷ್ಟೇ ಆರೋಗ್ಯಕರವಾಗಿ ಮಾಡ್ಬೋದು. ಹೊರಗಡೆ ಒಬ್ರಿಗೆ ಕೊಡೋ ದುಡ್ಡಲ್ಲಿ ಮನೆಯಲ್ಲಿ ಎರಡು ಮೂರು ಜನ ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ ಕೊನೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಡು ಮತ್ತೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನೋ ಅಪರೂಪಕ್ಕೆ ಒಂದು ಸಾರಿ ಹೊರಗಡೆ ತಿನ್ಬೋದು, ಆದರೆ ಡೈಲಿ ತಿನ್ನೋಕ್ಕೋದ್ರೆ ನಮ್ಮ ಹಣನೂ ಖರ್ಚಾಗುತ್ತೆ, ಜೊತೆಗೆ ಆರೇ ಆರೋಗ್ಯನೂ ಹಾಳಾಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ತಂದು ಒಂದು ಹತ್ತು ನಿಮಿಷದಲ್ಲಿ ಮಾಡೋ ಅಂಥ ರೆಸಿಪಿ ಇದು. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.